टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅಹಮದಾಬಾದ್ನಲ್ಲಿ ಭೀಕರ ವಿಮಾನ ದುರಂತ ಸಂಭವಿಸಿದೆ. ವಿಮಾನ ದುರಂತ ಸಂಭವಿಸಿರುವಂತಹ ಜಾಗದಲ್ಲೇ ನಾವು ವರದಿಯನ್ನ ಮಾಡ್ತಾ ಇದ್ದೀವಿ. TV9 Kannada ಈ ಕನ್ನಡಿಗರಿಗಾಗಿ ಇಲ್ಲಿಗೆ ಬಂದು ವರದಿಯನ್ನ ಮಾಡ್ತಾ ಇರುವಂತಹದ್ದು. ವಿಮಾನ ದುರಂತ ಸಂಭವಿಸಿದಂತಹ ಜಾಗದಲ್ಲೇ ಇದ್ದೇನೆ. ನೋಡ್ತಾ ಇರ್ಬೋದು, ಇದೇ ಮೆಘಾನಿ ನಗರ, ಅಹಮದಾಬಾದ್ನ ಏರ್ಪೋರ್ಟ್ನ ಪಕ್ಕದಲ್ಲೇ ಇರ್ತಕ್ಕಂತಹ ಈ ಒಂದು ಮೆಘಾನಿ ನಗರ. ಮೆಘಾನಿ ನಗರದ ಹಾಸ್ಟೆಲ್ ಮೇಲೆ ವಿಮಾನ ಪತನ ಆಗಿರುವಂತಹದ್ದು ದೃಶ್ಯಗಳಲ್ಲಿ ನೋಡಬಹುದು. ಮೆಘಾನಿ ನಗರದಲ್ಲಿರ್ತಕ್ಕಂತಹ BJ medical ಹಾಸ್ಪಿಟಲ್ನ ಒಂದು ಹಾಸ್ಟೆಲ್ ಮೇಲೆ ವಿಮಾನ ಪತನ ಆಗುತ್ತೆ. ವಿಮಾನ ಪತನ ಆದಂತಹ ಸಂದರ್ಭದಲ್ಲಿ ದೊಡ್ಡದಾದಂತಹ ಬೆಂಕಿ ಹೊತ್ಕೊಳ್ಳುತ್ತೆ. ಅಂದ್ರೆ ಬಾಂಬ್ ಸ್ಫೋಟಗೊಂಡಂತಹ ರೀತಿಯಾಗಿ ಒಂದು ಬೆಂಕಿ ಹೊತ್ಕೊಳ್ಳುತ್ತೆ. ಆ ಬೆಂಕಿ ಕೆನ್ನಾಲಿಗೆ ಇಡೀ 5-6 ಕಟ್ಟಡಗಳನ್ನ ಹೇಗೆ ಕೆನ್ನಾಲಿಗೆ ಸುಟ್ಟು ಹಾಕಿದೆ ಅನ್ನುವಂತಹದ್ದನ್ನ ನೋಡಬಹುದು. ಮುಖ್ಯವಾಗಿ ಮೊದಲ ಬಿಲ್ಡಿಂಗ್ ಏನು ಕಾಣ್ತಾ ಇದೆ, ಮೊದಲ ಬಿಲ್ಡಿಂಗ್ ನಲ್ಲಿ ಹಾಸ್ಟೆಲ್ನ ಮೆಸ್ ಇತ್ತು. ಮಧ್ಯಾಹ್ನ 1:39 ಸುಮಾರಿಗೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಊಟಕ್ಕೆ ಅಂತ ಬಂದಿದ್ರು, ಊಟ ಮಾಡ್ತಾ ಇದ್ರು. ಊಟ ಮಾಡ್ತಿದ್ದಂತಹ ಸಂದರ್ಭದಲ್ಲಿಯೇ ಏಕಾಏಕಿ ವಿಮಾನ ಆ ಒಂದು ಕಟ್ಟಡದ ಮೇಲೆ ಬೀಳುತ್ತೆ. ಕಟ್ಟಡದ ಮೇಲೆ ಬಿದ್ದಂತ ತಕ್ಷಣವೇ ದೊಡ್ಡದಾಗಿ ಬೆಂಕಿ ಹೊತ್ಕೊಳ್ಳುತ್ತೆ. ಮತ್ತೆ ಆಕಾಶಕ್ಕೆ ಬೆಂಕಿಯ ಕೆನ್ನಾಲಿಗೆ ಚಿಮ್ಮುತ್ತೆ. ಇಂಥ ಸಂದರ್ಭದ ಅಕ್ಕಪಕ್ಕದಲ್ಲಿದ್ದಂತಹ ಆ ಬಿಲ್ಡಿಂಗ್ಗಳು ಕೂಡ ಸುಟ್ಟೋಗ್ತವೆ. ಜೊತೆಗೆ ಆ ಮರಗಳು ಕೂಡ ಸುಟ್ಟು ಹೋಗಿರೋದನ್ನ ನಾವು ಗಮನಿಸಬಹುದು. ಬಹು ಮುಖ್ಯವಾಗಿ ಈ ವಿಮಾನ ಪತನದ ಸಂದರ್ಭದಲ್ಲಿ ವಿಮಾನದಲ್ಲಿ ಇದ್ದಂತಹ 242 ಪ್ರಯಾಣಿಕರಲ್ಲಿ 241 ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ. ಓರ್ವ ಪ್ರಯಾಣಿಕ ಮಾತ್ರ ಬದುಕಿದ್ದಾರೆ. ಅದು ಕೂಡ ಪ್ರಯಾಣಿಕ ರಮೇಶ್ ಅನ್ನುವಂಥದ್ದು, ಅವರು ಬ್ರಿಟನ್ನ ನಾಗರಿಕ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂತಹದ್ದು. ಮುಖ್ಯವಾಗಿ ಹಾಸ್ಟೆಲ್ನಲ್ಲಿ ಇದ್ದಂತಹ ಅನೇಕ ವಿದ್ಯಾರ್ಥಿಗಳು ಯಾರಿದ್ರು ಅವರು ಒಂದು ಮೆಸ್ನಲ್ಲಿ ಊಟವನ್ನ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ಏಕಾಏಕಿ ವಿಮಾನ ಪತನ ಆಗುತ್ತೆ. ಆ ಕಟ್ಟಡದ ಮೇಲೆ ವಿಮಾನ ಪತನ ಆದಂತಹ ಸಂದರ್ಭದಲ್ಲಿ 15 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಇನ್ನೂ ಕೂಡ 45ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ. ಅವರೆಲ್ಲರನ್ನೂ ಕೂಡ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಬಹುಮುಖ್ಯವಾಗಿ ಈ ಕಟ್ಟಡ ಏನಿದೆ ಕಾಣ್ತಾ ಇದೆ, ಈ ಕಟ್ಟಡ ಏನು ಇಲ್ಲಿ ಹಾಸ್ಟೆಲ್, ಅದರ ಪಕ್ಕ ಇರ್ತಕ್ಕಂಥದ್ದೇ ಮೆಸ್. ಮೆಸ್ ಮೇಲೆ ಈ ಒಂದು ವಿಮಾನ ಪತನ ಆಗಿರುವಂತಹದ್ದು. ಬಹುಮುಖ್ಯವಾಗಿ ಸಾಕಷ್ಟು ಮಂದಿ ಗಾಯಗೊಂಡಿದ್ದಾರೆ. ಅವರೆಲ್ಲರನ್ನೂ ಕೂಡ ಸಿವಿಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ನಿನ್ನೆ ಗೃಹ ಸಚಿವ ಅಮಿತ್ ಶಾ ಅವರು ಈ ಘಟನೆ ನಡೆದಂತಹ ಕೆಲವೇ ಗಂಟೆಗಳಲ್ಲಿ ಅಹಮದಾಬಾದ್ಗೆ ಭೇಟಿಯನ್ನ ಕೊಟ್ಟಿದ್ರು. ಘಟನಾ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಮುಖ್ಯವಾಗಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ಅಲ್ಲಿ ಯಾರ್ಯಾರು ಗಾಯಾಳುಗಳಾಗಿದ್ರು ಅವರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಜೊತೆಗೆ ವಿಮಾನ ಪತನ ದುರಂತದಲ್ಲಿ ಯಾರ್ಯಾರು ಸಾವನ್ನಪ್ಪಿದರೆ ಆ ಕುಟುಂಬಸ್ಥರನ್ನು ಕೂಡ ಭೇಟಿ ಮಾಡಿ ಸಾಂತ್ವನವನ್ನು ಕೂಡ ಅಮಿತ್ ಶಾ ಅವರು ಹೇಳಿದ್ರು. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು ದುರಂತ ಸ್ಥಳಕ್ಕೆ ಬರ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಅಹಮದಾಬಾದ್ನ ಮೆಘಾನಿ ನಗರಕ್ಕೆ ಬರ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ಪೊಲೀಸ್ ಭದ್ರತೆಯನ್ನ ಮಾಡ್ಕೊಂಡಿರುವಂತಹದ್ದು, ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಇಲ್ಲಿ ಬ್ಯಾರಿಕೇಡ್ ಅನ್ನು ಕೂಡ ಹಾಕಲಾಗಿದೆ. ಸಾರ್ವಜನಿಕರಿಗಾಗ್ಲಿ ಮಾಧ್ಯಮದವರಿಗಾಗ್ಲಿ ಇಲ್ಲಿಂದ ಮುಂದಕ್ಕೆ ಹೋಗಲಿಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ. ಯಾಕಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬರ್ತಾ ಇರೋದ್ರಿಂದ ಸಾಕಷ್ಟು ಭದ್ರತೆಯನ್ನ ಮಾಡ್ಕೊಂಡಿರುವಂತಹದ್ದು. ಬಹುಮುಖ್ಯವಾಗಿ ವಿಮಾನ ಪತನಕ್ಕೆ ಕಾರಣ ಏನು ಅನ್ನುವಂಥದ್ರ ಬಗ್ಗೆ ಕೂಡ ಈಗ ತನಿಖೆ ಶುರುವಾಗಿರುವಂತಹದ್ದು. ಅಮೆರಿಕ ಹೇಳಿದೆ ನಾವು ತನಿಖೆಗೆ ಸಹಕಾರ ಕೊಡ್ತೀವಿ, ನಾವು ಕೂಡ ತನಿಖೆಯನ್ನ ಮಾಡ್ತೀವಿ ಅನ್ನುವಂಥದ್ದನ್ನು ಕೂಡ ಅಮೆರಿಕ ಹೇಳಿದೆ. ಈಗ ತನಿಖೆ ಆಗ್ಬೇಕು, ತನಿಖೆಯಲ್ಲಿ ಒಂದಷ್ಟು ವಿಷಯಗಳು ಗೊತ್ತಾಗ್ಬೇಕು ಅಂತಂದ್ರೆ ವಿಮಾನದಲ್ಲಿ ಇರ್ತಕ್ಕಂತಹ ಬ್ಲಾಕ್ ಬಾಕ್ಸ್ ಪತ್ತೆ ಆಗ್ಬೇಕಾಗಿದೆ. ಈ ಒಂದು ಬ್ಲಾಕ್ ಬಾಕ್ಸ್ ಪತ್ತೆ ಆದಂತಹ ಸಂದರ್ಭದಲ್ಲಿ ಆ ವಿಮಾನ ಹೇಗೆ ಅಪಘಾತ ಆಯ್ತು, ವಿಮಾನ ಹೇಗೆ ಪತನ ಆಯ್ತು, ಪತನಕ್ಕೆ ಕಾರಣ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಮುಖ್ಯವಾಗಿ ತಾಂತ್ರಿಕವಾಗಿ ಏನಾದ್ರೂ ಸಮಸ್ಯೆ ಆಯ್ತಾ, ಅಥವಾ ಪೈಲಟ್ ಏನಾದ್ರೂ ಅವರ ನಿರ್ಲಕ್ಷ್ಯದಿಂದ ಏನಾದ್ರೂ ಈ ಒಂದು ಸಮಸ್ಯೆ ಆಯ್ತಾ, ಅಥವಾ ಹಕ್ಕಿ ಏನಾದ್ರೂ ವಿಮಾನಕ್ಕೆ ಬಡಿತಾ, ಹೀಗೆ ಅನೇಕ ಕಾರಣಗಳಿರ್ತವೆ ಒಂದು ವಿಮಾನ ಪತನ ಆಗೋದಕ್ಕೆ. ಹೀಗಾಗಿ ಕಾರಣ ಏನು ಅನ್ನುವಂಥದ್ದು ಗೊತ್ತಾಗುತ್ತೆ. ಕೊನೆಯದಾಗಿ ಕಾಕ್ಪಿಟ್ ನಲ್ಲಿ ಪೈಲಟ್ಗಳು ಯಾವ ರೀತಿ ಏನ್ ಮಾತಾಡಿದ್ರು ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಮತ್ತೆ ATSಗೆ ಅವರು ಕಳಿಸಿದಂತಹ ವಿಚಾರ ಆಗಿರ್ಬೋದು, ಕೊನೆಯ ಸಂದೇಶ ಆಗಿರ್ಬೋದು, ಇವೆಲ್ಲವೂ ಕೂಡ ಈ ಒಂದು ಬ್ಲಾಕ್ ಬಾಕ್ಸ್ ನಲ್ಲಿ ಗೊತ್ತಾಗುತ್ತೆ. ಕಾಕ್ಪಿಟ್ ನ ಸಂಭಾಷಣೆಗಳು ಕೂಡ ಈ ಒಂದು ಬ್ಲಾಕ್ ಬಾಕ್ಸ್ ನಲ್ಲಿ ಅಡಕ ಆಗಿರುತ್ತೆ. ಇದನ್ನ ವಿಶ್ಲೇಷಣೆ ಮಾಡ್ಲಿಕ್ಕೆ ಸಾಕಷ್ಟು ದಿನಗಳು ಕೂಡ ಕಳೆಯುತ್ತೆ. ಯಾಕಂದ್ರೆ ಅಂತಾರಾಷ್ಟ್ರೀಯ ತನಿಖಾ ಸಂಸ್ಥೆಗಳು ಇದನ್ನ ಬ್ಲಾಕ್ ಬಾಕ್ಸ್ ಅನ್ನ ತನಿಖೆಯನ್ನ ಮಾಡ್ತವೆ. ಮುಖ್ಯವಾಗಿ ಅದರಲ್ಲಿ ಏನು ವಿಷಯ ಅಡಗಿದೆ ಮತ್ತೆ ವಿಮಾನ ಪತನಕ್ಕೆ ಕಾರಣ ಏನು ಅನ್ನುವಂತಹದ್ದು ಅದರಿಂದ ಗೊತ್ತಾಗುತ್ತೆ. ಇನ್ನು ಬಹು ಮುಖ್ಯವಾಗಿ ಒಂದು ಕಡೆ ಆಸ್ಪತ್ರೆಯಲ್ಲಿ ಅನೇಕ ಏನು ಗಾಯಾಳುಗಳು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇನ್ನೊಂದು ಕಡೆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತಹ ಕೆಲಸ ಕೂಡ ನಡೀತಾ ಇದೆ. ಅಂದ್ರೆ 241 ಪ್ರಯಾಣಿಕರು ಸಾವನ್ನಪ್ಪಿರೋದ್ರಿಂದ ಅವರ ಕುಟುಂಬಗಳಿಗೂ ಕೂಡ ಸಾಂತ್ವನ ಹೇಳುವಂತಹ ಕೆಲಸ ಈಗ ನಡೀತಾ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಈ ಒಂದು ಸ್ಥಳಕ್ಕೆ ಬರ್ತಾರೆ. ಈ ಒಂದು ಸ್ಥಳಕ್ಕೆ ಬಂದು ಸಂಪೂರ್ಣವಾಗಿ ಅವಲೋಕನವನ್ನು ಕೂಡ ಮಾಡ್ತಾರೆ. ಈ ಘಟನೆಗೆ ಕಾರಣ ಏನು ಅನ್ನುವಂತಹದ್ದು, ಜೊತೆಗೆ ಗಾಯಾಳುಗಳನ್ನು ಕೂಡ ಭೇಟಿಯನ್ನ ಮಾಡ್ತಾರೆ ಆಸ್ಪತ್ರೆಗೆ ತೆರಳಿ. ಜೊತೆಗೆ ಯಾರ್ಯಾರು ಸಾವನ್ನಪ್ಪಿದ್ದಾರೆ ಅವರನ್ನು ಕೂಡ ಅವರ ಕುಟುಂಬಸ್ಥರನ್ನು ಕೂಡ ಭೇಟಿ ಮಾಡಿ ಸಾಂತ್ವನವನ್ನ ಹೇಳುವಂತ ಕೆಲಸವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ಗಣೇಶ್ ಪ್ರಸಾದ್ ಜೊತೆಗೆ ಹರೀಶ್, TV9, Ahmedabad.